ನಮಸ್ತೆ, welcome to Chandhu Shivu vlog. ಇವತ್ತೇನೊಂದು recipe ಅಂದರೆ ಗಿಣ್ಣ ಮಾಡೋದು.
ಇದು 1.5 ಲೀಟ್ರಷ್ಟು ಹಾಲಿದೆ, ಗಿಣ್ಣದ ಹಾಲು. ಎಷ್ಟು ಗಟ್ಟಿ ಇದೆ ನೋಡಿ, ಎಮ್ಮೆ ಹಾಲು, ಗಿಣ್ಣದ ಹಾಲಿದು. ಇನ್ನು 3 ದಿವಸ ಆಗಿದೆ ಅಷ್ಟೇ. ನೋಡಿ, ಹಾಲು ಬಿಸಿ ಆದಮೇಲೆ ಈ ಥರ ಆಗಿದೆ ನೋಡಿ. ಇದಿನ್ನೂ ಚೆನ್ನಾಗಿ ಮಳ್ಳಬೇಕು. ಹಾಲೆಲ್ಲ ಚೆನ್ನಾಗಿ ಕುದ್ದಿದೆ. ಈಗ ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇದರಲ್ಲಿ ಒಂದು ಬಟ್ಲಷ್ಟಿದೆ ನೋಡಿ, ಹಾಕ್ಕೊಬೇಕು.
ನಾನು ಬೆಲ್ಲ ಯಾವ್ದು ಯೂಸ್ ಮಾಡ್ತಾಯಿದ್ದೀನಿ, ಆರ್ಗಾನಿಕ್ಕು ಮತ್ತು ಮಾಮೂಲಿ ಬೆಲ್ಲ ಸ್ವಲ್ಪ ಸ್ವಲ್ಪ ಎರಡನ್ನೂ ಕೂಡ ಹಾಕಿದ್ದೀನಿ. ಒಂದು ಬಟ್ಲು ಅವಲಕ್ಕಿ,
ಒಂದು ಬಟ್ಲು ಅವಲಕ್ಕಿ. ಇದು ಸ್ವಲ್ಪ ಚೆನ್ನಾಗಿ ಬೇಕು ಬೇಯಲಿ. ಹಾಗೆಯೇ ಒಂದು ಬಟ್ಲು ಅವಲಕ್ಕಿ ಹಾಕಿದ್ದೀನಿ ತೊಳೆದಿದ್ದು. ಇದಕ್ಕೆ ಇವಾಗ ನಾವು ಕಡಲೆ ಬೀಜ, ಕೊಬ್ಬರಿ, 2 ಸ್ಪೂನಷ್ಟು ಕಡಲೆ ಪುಡಿ ಮತ್ತು ಏಲಕ್ಕಿ.
ನೋಡಿ, ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಟ್ಟಿದ್ದೆ. ನೋಡಿ, ಈಗ ಗಿಣ್ಣ ರೆಡಿಯಾಗಿದೆ. Thank you, thank you for watching. Subscribe ಮಾಡಿ ಮತ್ತು ಲೈಕ್ ಕೊಡಿ.